ಕಪ್ಪಗಿರುವ ಬೆಳ್ಳಿಯ ದೇವರ ವಿಗ್ರಹಗಳನ್ನು ಯಾವ ತರಹ ತೊಳೆಯೋದು, ಅದು ಬೆಳಗಾಗೋ ಹಾಗೆ ಯಾವ ಥರ ತೊಳೆಯೋದು ಅಂತ ತೋರಿಸ್ತೀನಿ ನೋಡಿ. ಇದು ಕುಂಕುಮದ ಬಟ್ಲು, ಅರಿಶಿಣದ ಬಟ್ಲು, ಇದೆಲ್ಲ ನೋಡಿ ಎಷ್ಟು ಕಪ್ಪಗಾಗೋಗಿದೆ. ಸುತ್ತಲೂ ಕೂಡ ತುಂಬ ಕಪ್ಪಗಾಗಿ ಒಂಥರ ಕಲರ್ ಕೂಡ ಬಂದಿದೆ. ಈ ಗಂಗೆ ಚೊಂಬು ಇದೆಲ್ಲ ನೋಡಿ ಯಾವ ತರಹ ಕಲರ್ ಬಂದಿದೆ. ಇದನ್ನು ಯಾವ ರೀತಿ ತೊಳೆಯೋದು ಅಂತ ತೋರಿಸ್ತೀನಿ. ತುಂಬ ದಿನ ತೊಳೆದಿದ್ದ ತೊಳೆದಿರೋದು ತುಂಬ ದಿನ ಆಗೋಗಿತ್ತು ತೊಳೆದು, ಅದಕ್ಕೋಸ್ಕರ ಈ ತರಹ ಆಗೋಗಿದೆ ನೋಡಿ. ಇವಾಗ ತೊಳೆದ ಮೇಲೆ ಯಾವ ಥರ ಬಂದಿದೆ ಅಂತ ನೀವೇ ಕಾಣ್ಬೋದು. ಅದು ನಮ್ಮದು ಮೈನ್ ರೋಡಲ್ಲಿರೋದ್ರಿಂದ ಆ ತರಹ ತುಂಬ ಕಪ್ಪಗಾಗೋಗುತ್ತೆ ಬೇಗ. ತುಂಬ ದಿನ ಆಗೋಗಿರೋದ್ರಿಂದ ಆ ಥರ ತುಂಬ ಕಪ್ಪಗಾಗೋಗಿದೆ. ಇವಾಗ ಒಂದು ಬಟ್ಲಿಗೆ ಹುಣಸೆ ಹಣ್ಣು ಮತ್ತು ಅಡುಗೆ ಸೋಡಾ ಮತ್ತು ಸರ್ಫ್ ಎಕ್ಸೆಲನ್ನು ಮೂರನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿದು ಅದು ತಣ್ಣಗಾಗೋಷ್ಟು ಮೇಲೆ ವಿಗ್ರಹಗಳನ್ನೆಲ್ಲ ಹಾಕಬೇಕಾಗುತ್ತೆ ನೋಡಿ. ಇವಾಗ ಒಂದು ತಟ್ಟೆನಲ್ಲಿ ಸರ್ಫ್ ಎಕ್ಸೆಲ್ಲು ಮತ್ತು ಅಡುಗೆ ಸೋಡಾ, ಪ್ಲೇಟ್ ಪೌಡರು ಎಲ್ಲದನ್ನೂ ಇಟ್ಕೊಂಡಿದ್ದೀನಿ. ಇವಾಗ ತಣ್ಣಗಾಗೋಗಿದೆ. ಅದನ್ನೆಲ್ಲ ವಿಗ್ರಹಗಳನ್ನೆಲ್ಲ ಆ ಬಟ್ಲಿಗೆ ಹಾಕ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಆ ನೀರು ಹಾಕಿ ಚೆನ್ನಾಗಿ ಕೈನಲ್ಲಿ ಕೈ ಆಡಿಸಿದ್ರೆ ಆ ಸುತ್ತಲೂ ಇರೋ ಹುಣಸೆ ಹಣ್ಣಿನ ಇದೆಲ್ಲ ಅದರೊಳಗಾಗಿ ನಾವು ಸ್ವಲ್ಪ ನೋಡಿ ಎಷ್ಟು ಇವಾಗಲೇ ನೋಡಿ ಕಾಣಿಸ್ತಾ ಇದೆ ಯಾವ ತರಹ ಸ್ವಲ್ಪ ಬಿಟ್ಕೊಂಡಿದೆ ಕಲ್ಲರು ಅಂತಂದ್ಬಿಟ್ಟು ನೋಡಿ. ಇವಾಗ ನೀರಿನಲ್ಲಿ ಬ್ರಷ್ ಅದ್ಕೊಂಡು ಒಂದು ಸ್ವಲ್ಪ ಪೌಡ್ರ್ ತಗೊಂಡು ನೀರಿನಲ್ಲಿ ಬ್ರಷ್ ಅದ್ಕೊಂಡು ಈ ತರಹ ಸಂದಿಲೆಲ್ಲ ಉಜ್ಕೋಬೇಕಾಗುತ್ತೆ ನೋಡಿ. ಈ ತರಹ ಸಂದಿಲೆಲ್ಲ ಕ್ಲೀನಾಗಿ ಉಜ್ಜಿಕೊಂಡ್ರೆ ಆ ಕಪ್ಪಗಿರೋದೆಲ್ಲ ಹೋಗುತ್ತೆ. ಒಂದು ಬ್ರಷ್ ಅಂದರೆ ತ ಹಲ್ಲು ಹಲ್ಲುಜ್ಜೋ ಬ್ರಷ್ಷು ತಗೊಂಡಿದ್ದೀನಿ. ಅದು ಹಲ್ಲುಜ್ಜೋ ಬ್ರಷ್ಷು ಹೊಸ ತಗೋಬೇಕು, ಮತ್ತು ನಾವು ಉಜ್ಕೊಂಡು ಬಿಟ್ಟಿರೋದನ್ನು ದೇವ್ರು ತೊಳೆಯೋದಕ್ಕೆ ಇಟ್ಕೋಬಾರ್ದು. ಇದು ದೇವ್ರ ಸಾಮಾನು ತೊಳೆಯೋದಕ್ಕೆ ಅಂತಲೇ ಬ್ರಷ್ಷು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಈ ತರಹ ಕೈನಲ್ಲಿ ಕೂಡ ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ. ತುಂಬ ಕಪ್ಪಾಗಿ ಹೋಗಿರೋದ್ರಿಂದ ಬೇಗ ಅದು ಹೋಗೋದಿಲ್ಲ ಅದು, ಅದಕ್ಕೋಸ್ಕರ ಆ ತರಹ ಮಾಡ್ತಾಯಿದ್ದೀನಿ ನೋಡಿ. ಈ ಕುಂಕುಮದ ಬಟ್ಲು ಕೂಡ ತುಂಬ ಕಪ್ಪಗೆ ಅಂದರೆ ಕಪ್ಪಗಾಗೋಗಿತ್ತು. ಇವಾಗ ಆ ಬ್ರಷ್ ತಗೊಂಡು ಚೆನ್ನಾಗಿ ಸುತ್ತಲೂ ಸಂದಿಲೆಲ್ಲ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ ನೋಡಿ. ಆ ಥರ ಕ್ಲೀನಾಗಿ ಪೌಡ್ರ್ ತಗೊಂಡು ತಗೊಂಡು ಅವಾಗವಾಗ ತಗೊಂಡು ಚೆನ್ನಾಗಿ ಉಜ್ಕೋಬೇಕು. ಆ ಬ್ರಷ್ನ ನೀರಿನಲ್ಲಿ ಕೂಡ ಆವಾಗವಾಗ ಅದ್ಕೊಂಡು ಉಜ್ಜುತ್ತಾ ಇದ್ದರೆ ಬೇಗ ಕಪ್ಪಾಗೋಗಿರೋದೆಲ್ಲ ಬೇಗ ಹೋಗುತ್ತೆ. ಒಳಗಡೆ ಕೂಡ ಒಂದು ಸ್ವಲ್ಪ ಪೌಡ್ರ್ ಕೈನಲ್ಲಿ ತಗೊಂಡು ಅದನ್ನು ಉಜ್ಕೊಳ್ಳೋಣ. ಬ್ರಷ್ ತಗೊಂಡು ಉಜ್ಕೋಬೇಕು. ಬ್ರಷ್ನಲ್ಲಿ ಆ ಒಳಗಡೆ ಆಗಲ್ಲ ಅಂದರೆ ಕೈನಲ್ಲೇ ಉಜ್ಕೋಬೇಕಾಗುತ್ತೆ ನೋಡಿ. ಒಳಗಡೆ ಕೆಳಗಡೆ ಎಲ್ಲ ಉಜ್ಕೋಬೇಕು, ಮೇಲೆಲ್ಲ ಉಜ್ಜಬೇಕು, ಆ ತರಹ ಎಲ್ಲ ಉಜ್ಕೋಬೇಕಾಗುತ್ತೆ. ಉಜ್ಜಿದ್ರೆ ಕ್ಲೀನಾಗಿ ಹೋಗುತ್ತೆ. ತುಂಬ ದಿನ ಆಗಿರೋದ್ರಿಂದ ಈ ಥರ ಕಪ್ಪಾಗೋಗಿದೆ. ಇಷ್ಟೊತ್ತು ತೊಳೆಯೋ ಕೆಲಸ ಇರೋದಿಲ್ಲ.
ಆವಾಗವಾಗ ತೊಳಿತಾ ಇದ್ದರೆ ಈ ಥರ ಇರೋದಿಲ್ಲ. ಇವಾಗ ತೊಳೆದಿರೋದಾಗಿದೆ ನೋಡಿ. ಇವಾಗ ದೇವ್ರ ವಿಗ್ರಹಗಳಿಗೆಲ್ಲ ನಾನು ಗಂಧ ಇಟ್ಟು, ಕುಂಕುಮ ಇಟ್ಟು, ಅರಿಶಿನ ಇಟ್ಟು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಅರ್ಶಿನದ ಕುಂಕುಮದ ಬಟ್ಲು ಕೂಡ ತುಂಬ ನೀಟಾಗಿ ಕ್ಲೀನಾಗಿದೆ. ತುಂಬಿಸಿ ಇಟ್ಟಿರೋದ್ರಿಂದ ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ವಿಷ್ಣು ಪಾದ ಕೂಡ ತುಂಬ ಕಪ್ಪಗಾಗೋಗಿತ್ತು. ತುಂಬ ಜನಕ್ಕೆ ವಿಷ್ಣು ಪಾದ ಅಂದರೆ ಏನು ಅಂತ ಗೊತ್ತಿರಲ್ಲ. ನಾವು ದೊಡ್ಡವ್ರಿಗೆ ತಿಥಿ ಮಾಡ್ತೀವಲ್ಲ, ತಿಥಿ ಮಾಡುವಾಗ ಆ ಪಿಂಡ ಇಟ್ಟು ಇದು ಮಾಡ್ತೀವಿ. ಬೇರೆ ಜನಕ್ಕೆಲ್ಲ ಅದು ವಿಷ್ಣು ಪಾದ ಅಂದರೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಬಟ್ಲು ಎಷ್ಟು ಕಪ್ಪಗಾಗೋಗಿತ್ತಲ್ಲ ನೋಡಿ, ನೀವೇ ನೋಡ್ತಾ ಇದ್ರೆ ಎಷ್ಟು ಕಪ್ಪಗಾಗೋಗಿತ್ತು ಅಂದರೆ ಅಷ್ಟು ಕಪ್ಪಗಾಗೋಗಿತ್ತು. ಇವಾಗ ಎಷ್ಟು ಮಾತ್ರ ಬೆಳ್ಳಗಾಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.